तथा मयि मेधां मयि प्रजां मयि सूर्यो राजो ददातु। यत्ते अग्ने तेजस्तेनाहं तेजस्वी भूयासम्, यत्ते अग्ने वर्चस्तेनाहं वर्चस्वी भूयासम्, यत्ते अग्ने हरस्तेनाहं हरस्वी भूयासम्। अग्निमीळे पुरोहितं यज्ञस्य देवमृत्विजम् होतारं रत्नधातमम् अग्निः पूर्वेभिर्ऋषिभिर्भ्यो नूतनैः सदा इषेत्वोर्जेत्वा वायवस्तोपायवस्तदेवो वः सविता प्रार्पयतु श्रेष्ठतमाय कर्मणे। अग्न आयाहि वीतये गृणानो हव्यदातये निहोता सत्सि बर्हिषि शन्नो देवीरभिष्टय आपो भवन्तु पीतये शय्योरभिस्रवन्तु नः। हरिः ॐ। स्वस्ति नो मिमेतामश्विना भगः स्वस्ति देव्यदितिरनर्वणाः स्वस्ति पूषा असुरो दधातु नः स्वस्ति द्यावा पृथिवी सुचेतुना स्वस्तये वायुमुपब्रवामहै सोमं स्वस्ति भुवनस्य यस्पतिः बृहस्पतिं सर्वगणं स्वस्तये स्वस्तय आदित्यासो भवन्तु नः।
ವೇದಿಕೆಯಲ್ಲಿರ್ಬೋದು, ವೇದಿಕೆ ಮುಂಭಾಗದಲ್ಲಿರ್ಬೋದು, ಮತ್ತೆ ನಾನು ಗಾಡಿಯಿಂದ ಇಳಿದ ಕ್ಷಣಕ್ಕೂ ಇಲ್ಲಿವರೆಗೂ ನೀವು ನೀಡಿದಂಥ ಎಲ್ಲ ಗೌರವಗಳು, ಮರ್ಯಾದೆಗಳು ನಿಜಕ್ಕೂ ಅನಿರೀಕ್ಷಿತ. ಆದರೂ ಸಹ ನಮ್ಮೆಲ್ಲರ ಪೂರ್ವಜರ ಪರವಾಗಿ ನಾನು ಅದನ್ನ ವಿನಮ್ರವಾಗಿ ಸ್ವೀಕರಿಸ್ತಾ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಜಕ್ಕೂ ಹೇಳ್ಬೇಕಂದ್ರೆ ಇವತ್ತು ನಾನು ಒಬ್ಬ ವಿದ್ಯಾರ್ಥಿಯಾಗಿ ಬಂದಿರತಕ್ಕಂಥದ್ದು, ಮತ್ತೆ ಸಮಸ್ತ ಭಾರತೀಯರಿಗೆ ಗುರುಗಳ ಪದವಿ, ಗುರುಗಳು ನಮ್ಮ ಜೀವನಕ್ಕೆ, ನಮ್ಮ ಸಿದ್ಧಾಂತ ರೂಪಿಸಲಿರ್ಬೋದು, ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಕೊಡೋದ್ರಲ್ಲಿ ಗುರುಗಳ ಸ್ಥಾನ ನಮ್ಮೆಲ್ಲರಿಗೂ ಎಷ್ಟು ಪ್ರಮುಖ, ಎಷ್ಟು ಮಹತ್ವದ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅರಮನೆ ದೃಷ್ಟಿಯಲ್ಲೂ ಸಹ ಗುರುಗಳ ಸ್ಥಾನ ಬಹಳ ಮುಖ್ಯವಾದದ್ದು. ನಮ್ಮ ಹಳೆ ಪಾರಂಪರೆ, ನಮ್ಮ ಪರ್ಕಾಳ್ ಮಠ ಇರ್ಬೋದು, ಶೃಂಗೇರಿ ಶ್ರೀಗಳು ಇರ್ಬೋದು, ನಮ್ಮ ಶೃಂಗೇರಿ ಶಂಕರಾಚಾರ್ಯಗಳು ಇರ್ಬೋದು, ಅವರ ಒಂದು ಮಾರ್ಗದರ್ಶನ ಇಲ್ಲದೇನೆ ಇವತ್ತು ಅರಮನೆ ಒಂದು ಮಾದರಿ ಸಂಸ್ಥೆಯಾಗಿ ನೆನಪಾಗ್ಲಿಕ್ಕೆ ಯಾವತ್ತೂ ಸಾಧ್ಯವಾಗ್ತಾ ಇರಲಿಲ್ಲ. ಅವರ ಒಂದು ಮಾರ್ಗದರ್ಶನದೊಂದಿಗೆ, ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ ಸಮಸ್ತ ಗುರುಗಳಿಗೆ, ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿರುವ ಹಲವಾರು ಗುರುಗಳು ನಮ್ಮ ಅರಮನೆ ಮೇಲೆ ಅವರ ಪ್ರಭಾವ ಇತ್ತು. ಅವರ ಮಾರ್ಗದರ್ಶನ ಮೇರೆಗೆನೆ, ಅವರ ಮಾರ್ಗದರ್ಶನದೊಂದಿಗೆನೆ ನಮ್ಗೆ ಇಂಥ ಒಂದು ಸ್ಥಾನಮಾನ ಸಿಕ್ಕಿತ್ತು. ಮತ್ತೆ ಸರಿಯಾದ ಒಂದು ಮಾರ್ಗದ ಮೇಲೆ ಹೋಗ್ಲಿಕ್ಕೆ ಕಾರಣ ನಮ್ಮ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು.
ಬಹಳ ತೂಕದ ವೇದಿಕೆ ಇವತ್ತು. ಜ್ಞಾನಿಗಳು, ನಮ್ಗಿಂತ ಹೆಚ್ಚು ಅನುಭವಿ ಇರುವಂತದ್ದು ಗಣ್ಯರು ವೇದಿಕೆ ಮೇಲೆ ಇದ್ದಾರೆ. ನಾನೇನು ಅವ್ರಿಗಿಂತ ಹೆಚ್ಚಾಗಿ ಏನು ಜೀವನದ ಬಗ್ಗೆ ಅಥವಾ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ನಮ್ಮ ಗುರುಗಳು ಅಥವಾ ಇತಿಹಾಸ ಅಥವಾ ನಮ್ಮ ತರ್ಕಶಾಸ್ತ್ರ ಬಗ್ಗೆ ಗೊತ್ತಿದೆ ಅಂತ ನಾನು ಕ್ಲೇಮ್ ಮಾಡ್ತಾ ಇಲ್ಲ. ಆದ್ರೂ ಸಹ ನನ್ನ ಒಂದು ದೃಷ್ಟಿಕೋನದಲ್ಲಿ ಒಂದು ಏನು ಅರಮನೆಗೆ ಬಂದು 10 ವರ್ಷ ಮತ್ತು ಏನು ಹೊಸ ಹೊಸ ಜೀವನದ ಒಂದು ಅನುಭವದ ಮೇರೆಗೆ ನಾನು ಹೇಳ್ಬೋದು ಇಷ್ಟೇನೆ, ಭವಿಷ್ಯದ ಭಾರತದಲ್ಲಿ ಈ ಶ್ರೇಷ್ಠ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಗುರುಗಳ ಒಂದು ಆಶೀರ್ವಾದ, ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತ ಎಂತ ಸಂಸ್ಕೃತಿ ಅಂದ್ರೆ ನಮ್ಮ ಮೂಲ ಸಂಸ್ಕೃತಿ, ಮೂಲ ಪಾರಂಪರೆ ಇವತ್ವರೆಗೂ ಉಳಿದಿದೆ. ಯುಗ ಯುಗ ಹಿಂದೆ, ಸಾವಿರಾರು ವರ್ಷನೂ ಅದೇ ಯುಗ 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 ಹಿಂದೆ ನಮ್ಮ ಋಷಿ ಮುನಿಗಳು ತಪಸ್ ಮಾಡಿದ ಮೂಲಕ ನಮ್ಗೆ ನಮ್ಮ ಗ್ರಂಥಗಳ ಮೂಲಕ ಏನು ಸಂಸ್ಕೃತಿ, ಏನು ಪಾರಂಪರೆಯನ್ನು ನಮ್ಮೆಲ್ಲರಿಗೂ ಲಭ್ಯ ಮಾಡಿಕೊಟ್ಟಿದ್ದಾರೆ. ಆ ಪಾರಂಪರೆ ಇವತ್ವರೆಗೂ ಉಳಿದಿದೆ. ಹಲವಾರು ವ್ಯಕ್ತಿಗಳು, ಹಲವಾರು ಅನೇಕರು ಇದಕ್ಕೆ ತ್ಯಾಗವನ್ನು ಮಾಡಿ ಇವತ್ತು ನಮ್ಗೆ ಅದನ್ನ ಉಳಿಸ್ಕೊಟ್ಟಿದ್ದಾರೆ. ಇಡೀ ಒಂದು ಸುತ್ತ ನಮ್ಮ ಬಸವನಗುಡಿಯಲ್ಲೇ ನೀವು ಯಾವ್ದೋ ಒಂದು ದೇವಸ್ಥಾನ ಆಯ್ಕೆ ಮಾಡಿ ಹೋಗಿ ನೋಡಿದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥ ವಿಧಿ ವಿಧಾನಗಳು 1000 ವರ್ಷ, 2000 ವರ್ಷ, 10,000 ವರ್ಷ ಹಿಂದೆನೂ ಹೋದ್ರೆ ಅದೇ ವಿಧಿ ವಿಧಾನಗಳು ನೀವು ನೋಡ್ತಾ ಇದ್ದೀರಿ. ಅಂತ ಒಂದು ದೇಶದಲ್ಲಿ ನಾವು ಹುಟ್ಟಿದೀವಿ ಮತ್ತು ನಮ್ಮ ಜೀವನವನ್ನು ಮುಂದುವರಿತಾ ಇದ್ದೀವಿ. ಆ ಸಂಸ್ಕೃತಿ, ಆ ಪರಂಪರೆ ಇವತ್ತು ಉಳಿದಿದ್ರೆ ಅದಕ್ಕೂ ಸಹ ಗುರುಗಳ ಒಂದು ಮಾರ್ಗದರ್ಶನ ಇದೆ, ಗುರುಗಳ ಒಂದು ರಕ್ಷಣೆ ಇದೆ. ಅದನ್ನು ಕೂಡ ಶಾಶ್ವತವಾಗಿ ಉಳಿಬೇಕಂದ್ರೆ ಇನ್ನೂ ನಮ್ಮ ಗುರುಗಳ ಮಾರ್ಗದರ್ಶನ ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ವಿಜಯ ಕಾಲೇಜಲ್ಲಿ ರೂಪಿಸಿದರೆ ಅತ್ಯಂತ ಸಂತೋಷದ ವಿಚಾರ. ಅರಮನೆಯ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತೀಯ ಪಾರಂಪರೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಗುರುಗಳು, ಇಲ್ಲಿ ವೇದಿಕೆಯಲ್ಲಿರುವಂಥದ್ದು ಎಲ್ಲ ಗುರುಗಳಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು. ಆದ್ರೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಅವ್ರಿಗೆ ನನ್ನ ಕೃತಜ್ಞತೆಗಳು, ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ವಿದ್ಯಾಭ್ಯಾಸ ಸಂಸ್ಥೆಯಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ತಮ್ಮ ಕಾರ್ಯಕ್ರಮ ಯಾವ ರೀತಿ ರೂಪಿಸಿದ್ರೆ ಅದನ್ನೇ ಒಂದು ನಾನು ಮಾದರಿಯಾಗಿ ಬಳಸಬೇಕಾಗಿದೆ. ಯಾಕಂದ್ರೆ ಒಂದು ಸಂಸ್ಕೃತಿ ತೋರಿಸ್ಕೊಂಡು ನಂತರ ನಮಗೆ ವೇದಿಕೆ ಮೇಲೆ ಕರೆ ಮಾಡಿಕೊಂಡು ಗುರುಗಳು ಒಂದು ಸನ್ಮಾನ ಮಾಡಿದ ನಂತರ ನಮ್ಮೆಲ್ಲರಿಗೂ ಭಾಷಣ ಮಾಡೋ ಒಂದು ಅವಕಾಶವನ್ನು ಕೊಟ್ಟಿದ್ದೀರಾ. ಅದೇ ಒಂದು ಸಂಸ್ಥೆಯ ಒಂದು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀರಾ ನಮ್ಮ ಸಂಸ್ಕೃತಿಗೆ ಅಂತ ಅದರಲ್ಲೇ ಗೊತ್ತಾಗುತ್ತೆ. ನಾನು ಕೂಡ ಅದಕ್ಕೂ ಕೂಡ ಕೃತಜ್ಞತೆಗಳನ್ನು ಹೇಳ್ತಾ, ಈ ವಿದ್ಯಾಭ್ಯಾಸ ಕ್ಷೇತ್ರ ಏನಿದೆ ಬಹಳಷ್ಟು ಬದಲಾವಣೆಗಳು ಬೇಕಾಗಿದೆ. ಸದಾ ಅದು ಒಂದು ರೀತಿಯ ಸ್ಟ್ಯಾಟಿಕ್ ಆಗಿರೋದ್ರಲ್ಲಿ ಯಾರಿಗೂ ಉಪಯೋಗ ಆಗೋದಿಲ್ಲ. ಸ್ವಾತಂತ್ರ್ಯ ಬಂದಿದ ನಂತರ ನಾವು ಬಹಳಷ್ಟು ಪ್ರಯತ್ನ ಮಾಡಿದ್ವಿ, ನಮ್ಮದೇ ಆದ ಒಂದು ಭಾರತೀಯ ದೃಷ್ಟಿಕೋನದಲ್ಲಿ ಒಂದು ವಿದ್ಯಾಭ್ಯಾಸದ ಒಂದು ಪದ್ಧತಿಯನ್ನು ಪ್ರಾರಂಭ ಮಾಡಲಿಕ್ಕೆ. ಕಾರಣಾಂತರದಿಂದ ಬೇರೆ ಬೇರೆ ದೃಷ್ಟಿಕೋನಗಳು ಇದರಲ್ಲಿ ವಾದ ಮಾಡ್ತಾ ಸಂವಾದ ಮಾಡ್ತಾ ಅಂತ್ಯದಲ್ಲಿ ಬರೀ ಒಂದು ಮಕ್ವಾಲೆ ಟ್ರೆಡಿಷನ್ ಏನಿದೆ, ಆ ಆಂಗ್ಲೇ ಏನು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಒಂದು ಇಂಗ್ಲಿಷ್ ಪದ್ಧತಿ ಏನಿತ್ತು ಅದರ ಪ್ರತಿಧ್ವನಿ ನಮ್ಗೆ ಲಭ್ಯ ಆಯ್ತು. ಅವ್ರು ಅದನ್ನ ಮುಂದುವರಿತಾ ಬಂದ್ರು.
ಇಲ್ಲಿ ನಮಗ್ ಕಲ್ಸ್ಕೊಟ್ಟಂತ ಗುರುಗಳು ನಮ್ಮ ದೇವರು. ಸೊ ಇವತ್ತು ಆ ದೇವರುಗಳ ಜೊತೆ ಶ್ರೀಮನ್ ಮಹಾರಾಜರೇ ಪ್ರತ್ಯಕ್ಷ ದೈವ ಅಂತಾರೆ. ಇವತ್ತು ಆ ಮನುಷ್ಯರು ನಮ್ಮ ಮಹಾರಾಜರು, ನಮ್ಮ ದೇವರು, ಅವರು ಬಂದಿದ್ರು. ಆಚಾರ್ಯ ದೇವೋಭವ ಅಂತಾರೆ. ಎಲ್ಲ ಗುರುಗಳು ಬಂದಿದ್ದಾರೆ, ಎಲ್ಲ ದೇವರುಗಳ ದರ್ಶನ ಆಯ್ತು. ಇವತ್ತು Sarvamangala Memorial Trust managing trustee ಆದಂಥ KR Somashekar ಪಿತೃದೇವೋಭವ, ಅವರು ದೇವರು ನಮಗೆ. ಇವತ್ತೆಲ್ಲ ದೇವರುಗಳನ್ನ ಈ ಕಾಲೇಜಿನಲ್ಲಿ ಕಂಡು ಈ ನಾವು ಕಲಿತ 40 ವರ್ಷಗಳ ಅನುಭವ, ಈಗ 40ನೇ ನಮ್ಮ ವಿಜಯ್ 85 40ನೇ ವರ್ಷದ ರಿಯೂನಿಯನ್ ಸಮ್ಮಿಲನ ಇವತ್ತು ಸಾರ್ಥಕತೆ ಆಯಿತು ಅನ್ಸು ನಮಗೆ. ನಮ್ಮ ಗುರುಗಳಾದಂಥ ಡಾಕ್ಟರ್ MK Sridhar sir ಅವ್ರಿಗೆ ಪದ್ಮಶ್ರೀ ಬಂದಿದೆ. ಅವರು GV ವೆಂಕಟಸುಬ್ಬಯ್ಯನವರು ಮೊದಲನೇ ಪದ್ಮಶ್ರೀ ವಿಜಯ ಕಾಲೇಜ್ಗೆ, ಡಾಕ್ಟರ್ MK Sridhar sir ಅವರು ಎರಡನೇ ಪದ್ಮಶ್ರೀ ಕಾಲೇಜ್ಗೆ. ನಾನು 1980ಕ್ಕೆ ಈ ಕಾಲೇಜ್ ಸೇರಿದಾಗ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ನ್ಯಾಷನಲ್ ಕಾಲೇಜ್ನಲ್ಲಿ ನಂಗೆ ಸೀಟ್ ಸಿಗೋದು, ಆದರೆ ಅಲ್ಲಿ ಸೈನ್ಸ್ ಮಾತ್ರ ಇತ್ತು. ಆಗಿನ ಕಾಲದ ಕಾಮರ್ಸ್ ಹೆಚ್ಚಿನ ಬೇಡಿಕೆ ಇದ್ದಂಥ ವಿಜಯ ಕಾಲೇಜು ಇವತ್ತೂ ನಾನು ಕೇಳ್ದಂಗೆ ಹೋದ ವರ್ಷ 3ನೇ ರ್ಯಾಂಕ್ ಸೈನ್ಸ್ನಲ್ಲಿ, 4ನೇ ರ್ಯಾಂಕ್ ಕಾಮರ್ಸಲ್ಲಿ ಕಾಲೇಜ್ ಪಡೆದಿದೆ. ಅಂದರೆ 80 ವರ್ಷ ಕಾಲ ಈ ಕಾಲೇಜು ರ್ಯಾಂಕ್ಗಳು ಬರ್ತಾ ಇದೆ. ಅದೊಂದೇ ಅಲ್ಲದೆ ಬಹಳ ಒಂದು ವಿಶಿಷ್ಟತೆ ಈ ಕಾಲೇಜ್ಗಿದೆ. ಏನು ಅಂದ್ರೆ, ಈ ಕಾಲೇಜು ನಾನು ಬರಬೇಕು ಅನ್ನೋ ಕಾರಣ ಏನು ಅಂದ್ರೆ, ಇಲ್ಲಿನ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ, ಕೆಳ ವರ್ಗದ ವಿದ್ಯಾರ್ಥಿಗಳಿಗೆ ಎಟಕಿಸುವಂತ ಕಾಲೇಜ್ ಫೀಸ್ ಇದೆ. ಯಾವುದೇ ಬೇರೆ ಕಾಲೇಜ್ಗೆ ಹೋದ್ರೆ ಹೆಸರು ಹೇಳಕ್ ಇಷ್ಟಪಡಲ್ಲ, ಲಕ್ಷಗಟ್ಟಲೆ ಫೀಸ್ ಕೇಳ್ತಾರೆ, ಡೊನೇಷನ್ ಕೇಳ್ತಾರೆ. ಆದ್ರೆ ಇಲ್ಲಿ ಈ ಕಾಲೇಜ್ನಲ್ಲಿ 60,000 ರೂಪಾಯಿ ಕಾಮರ್ಸ್ ಅವರ ಫೀಸು, 90% ಮಾರ್ಕ್ಸ್ ತೆಗೆದಿದ್ರೆ 50% ಮ್ಯಾನೇಜ್ಮೆಂಟು ಫೀಸ್ ಕನ್ಸೆಷನ್ ಕೊಡುತ್ತೆ. ಅಂದ್ರೆ ಬರೀ 30,000 ರೂಪಾಯಿನಲ್ಲಿ ಜನರಲ್ ಕ್ಯಾಟಗರಿಗೆ, ಯಾವುದೋ ರಿಸರ್ವೇಶನ್ ಇಲ್ದಿದ್ದ ಅಂತ ಕ್ಯಾಟಗರಿಗೆ ಈ ಶಾಲೆಯ ಕಾಲೇಜಿನಲ್ಲಿ ವಿದ್ಯಾ ಸೌಲಭ್ಯವಿದೆ. ಈ ಸೌಲಭ್ಯಗಳನ್ನ ಎಲ್ಲ ಪಡೀಲಿ, ಈ ಕಾಲೇಜ್ ಬಗ್ಗೆ ತಿಳಿಲಿ. ಈಗ ವಿಜಯ ಕಾಲೇಜ್ ಅಂದ್ರೆ ಏನೋ ಹಳೆ ಕಾಲೇಜು ಏನೋ ಇಲ್ಲ ಅಂತಾರೆ, ಇಲ್ಲೆಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಬಹಳ ರ್ಯಾಂಕ್ಗಳು ಬರ್ತಾ ಇದೆ. ಈ ವಿಚಾರನ ದಯವಿಟ್ಟು ಜನಗಳಿಗೆ ಮುಟ್ಟಿಸಿ. ಇಲ್ಲಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ, ಸಂಸ್ಥೆಗಲ್ಲ. ಸಂಸ್ಥೆ ನಡೆಯುತ್ತೆ, ಅವ್ರಿಗೆ 80 ವರ್ಷ ಆಗಿದೆ, ಅವ್ರಿಗೆ ವಿದ್ಯಾರ್ಥಿಗಳು ಬೇಡ, ವಿದ್ಯಾರ್ಥಿಗಳಿಗೆ ಈ ಕಾಲೇಜ್ ಬೇಕು. ಅದನ್ನು ಅವ್ರು ತಿಳಿಸಿ, ನೋಡಪ್ಪ ಇಲ್ಲಿ ಕಡಿಮೆ ಶುಲ್ಕ, ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ತಾರೆ, ರ್ಯಾಂಕ್ಸ್ ಬರ್ತಾ ಇದೆ ಅನ್ನೋ ತಿಳಿಸಿ. ಈ ನಮ್ಮ ವಿಜಯ ವಾಣಿಜ್ಯ ಅಲ್ಮಿಯನ್ನು ಮಾಡಿರೋದು ಅದೇ. ನಮ್ಮ ವಿಜಯ ವಾಣಿಜ್ಯ ಅಲ್ಮಿಯಿಂದನೂ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ. ಮೆರಿಟ್ ಇರೋ ವಿದ್ಯಾರ್ಥಿಗಳಿಗೆ ಸ್ಕ್ರೀನಿಂಗ್ ಮಾಡ್ತೀವಿ. ಸ್ಕ್ರೀನಿಂಗ್ ಮಾಡಿ ಮೆರಿಟ್ ಸ್ಟೂಡೆಂಟ್ಸು, ಮೆರಿಟ್ ಇಲ್ದಿದ್ದವ್ರಿಗೂ ಕೊಡ್ತಾ ಇದ್ದೀವಿ ಕೆಲವು ವಿಚಾರದಲ್ಲಿ, ಡಿಪೆಂಡಿಂಗ್ ಆನ್ their ಮನೆ ಪರಿಸ್ಥಿತಿ. ಎಲ್ಲರಿಗೂ ಮಾರ್ಕ್ಸ್ ತೆಗೆದೇ ಮಾಡೋಕ್ಕಾಗಲ್ಲ. ಈಗ ಓದಿದ್ದ ಮಕ್ಕಳು ನಿಂತು ಬಿಟ್ರೆ ಅವ್ರ ಜೀವನನೇ ನಡೆಯಲ್ಲ. ಹಾಗಾಗಿ ವಿಜಯ ಅಲ್ಮಿಯಿಂದ ಆ ಥರ ಮಕ್ಕಳಿಗೂ ಸ್ಕ್ರೀನ್ ಮಾಡಿ ಯಾವ ಕಾರಣದಿಂದ ಅವ್ರು ಕಡಿಮೆ ಅಂಕ ಬಂದು ತಿಳ್ಕೊಂಡು ಅಂಥವ್ರಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇದಲ್ಲದೆ ಮಿಡ್ ಡೇ ಮೀಲ್ ಇದೆ ಕಾಲೇಜಲ್ಲಿ, ಎಲ್ಲರಿಗೂ ಅಲ್ಲ, ಕೆಲವು. ಇದು ಅಕ್ಷಯ ಪಾತ್ರ ಮೊದಲನೇ ಕಾಲೇಜ್ ಭಾರತದಲ್ಲಿ ವಿಜಯ ಕಾಲೇಜಿಗೆ ಸಿಕ್ಕಿದೆ ಅಂತ ಹೇಳೋ ಹೆಮ್ಮೆ ಇದೆ. ಇಲ್ಲಿ ಗುರುಗಳು ಭಾಳ ಅದ್ಭುತವಾದ ನಿಷ್ಠೆಯಿಂದ ಭಾಳ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ.